SION kannada ವೀಕ್ಷಕರೇ, ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲೇ ಕನ್ನಡ ನೋಡದೇ ಇರುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಇದಕ್ಕಾಗಿ ಹೋರಾಟ ಮಾಡ್ತಾ ಇರುವಂತ ಕನ್ನಡ ಹೋರಾಟಗಾರರಿಗೆ ಈಗ ಒಂದ್ ರೀತಿ ಕಾನೂನಿನ ಬಿಕ್ಕಟ್ಟು ಎದುರಾಗಿದೆ. ಈಗ ಸರ್ಕಾರ ಇಷ್ಟು ವರ್ಷ ಆಡಳಿತ ನಡೆಸಿದ್ರು ಕನ್ನಡವನ್ನ ಸರಿಯಾಗಿ ಇಂಪ್ಲಿಮೆಂಟೇಷನ್ ಮಾಡೋದ್ರಲ್ಲಿ ಎಡವಿದೆ. ಅದು ಎಲ್ಲಾ ಸರ್ಕಾರಗಳಿರ್ಬೋದು, ಯಾವುದೇ ಸರ್ಕಾರ ಬಂದ್ರು. ಈಗ ಸರ್ಕಾರ ಹೇಳ್ತಿದೆ ಕಾನೂನನ್ನ ಕೈಗೆ ತೆಗೆದುಕೊಳ್ಬೇಡಿ ಅಂತ. ಹಾಗಾದ್ರೆ ಇವರ ಅಧಿಕಾರಿಗಳು ಯಾಕೆ ಕಾನೂನು ಪಾಲಿಸ್ತಾ ಇಲ್ಲ? ಸರ್, ನೀವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರಿ, ಏನ್ ಸರ್ ತೊಡಕಾಗ್ತಾ ಇದೆ?
ಇಲ್ಲಮ್ಮ, ಇಲ್ಲಿ ಬಹಳ ತಪ್ಪಾಗ್ತದೆ ಸರ್ಕಾರದ ಕಡೆಯಿಂದ ಮತ್ತು ಅಧಿಕಾರಿಗಳ ಕಡೆಯಿಂದ. ಅಂದ್ರೆ ಅವರು ಅವರ ಮಾಡಿದ್ದ ಯಾವ ಕೆಲಸಕ್ಕೂ ಕೂಡ ಅನ್ಯಾಯ ಆದಂಗೆ ಅನ್ಸೋದಿಲ್ಲ, ಆಮೇಲೆ ಇಲ್ಲಿಗಲ್ ಅನ್ಸೋದಿಲ್ಲ, ಆಮೇಲೆ ವೈಲೇಷನ್ ಅನ್ಸೋದಿಲ್ಲ ಅಂತ ಅವ್ರು ತೀರ್ಮಾನ ಮಾಡ್ಕೊಂಡವ್ರೆ.
ಹಾ ಹಾ
ಸಾರ್ವಜನಿಕರು ಇಷ್ಟೊಂದು ಬೇಡಿಕೆ ಇಟ್ಟು ಕರ್ನಾಟಕ ಏಕೀಕರಣ ಆಗಿ ಅವತ್ತಿನಿಂದಲೂ ಆಡಳಿತ ಭಾಷೆ ಕನ್ನಡ ಅಂತ ತೀರ್ಮಾನ ಆದಾಗಿಂದಲೂ ಕೇಳ್ತಾನೆ ಇದ್ದೀವಿ. ಆಡಳಿತದಲ್ಲಿ ಕನ್ನಡ, ವ್ಯವಹಾರ ಶಿಕ್ಷಣದಲ್ಲಿ ಕನ್ನಡ, ಉದ್ಯೋಗದಲ್ಲಿ ಕನ್ನಡ ಅಂತ. ಅದ್ರ ಜೊತೆ ಒಳಗಡೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಬದುಕ್ತಾರೋ ಅವ್ರ ಎಲ್ಲಾ ವ್ಯವಹಾರವೂ ಕೂಡ ಮೊದಲನೇ ಆದ್ಯತೆ ಕನ್ನಡ, ಆಮೇಲೆ ಇಂಗ್ಲಿಷ್ ಅಂತ ಹೇಳೇ ಇತ್ತು.
ಹ್ಮ್
ನಾವು ಇದು ಕಾನೂನು ಮಾಡಿದ್ದೀವಿ ಅಂತ ಹೇಳ್ತಾರೆ.
ಹ್ಮ್
ಅಂದ್ಮೇಲೆ ಕಾನೂನನ್ನು ಉಲ್ಲಂಘನೆ ಮಾಡಿರೋರು ಅವರೇ. ಆದ್ರಿಂದ ಆಕ್ಚುಲಿ ಜೈಲಿಗೆ ಹಾಕ್ಬೇಕಾಗಿರೋದು ಅಧಿಕಾರಿಗಳನ್ನ ಉಲ್ಲಂಘನೆ ಮಾಡಿರೋರು ಆ ಮಂತ್ರಿಗಳು ಯಾರ್ಯಾರಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕು. ಈ ಹೋರಾಟ ಇವತ್ತು ನಮ್ಮ ಹಕ್ಕನ್ನು ನಾವು ಕೇಳಕ್ಕೆ ಹೋದ್ರೆ ಅಕಸ್ಮಾತ್ ದೊಡ್ಡದಾಗಿ ಇವರ ರಾಜಕಾರಣಿಗಳು ಕಾರ್ಯಕ್ರಮಗಳು ರೂಪಿಸ್ತಾರೆ ಎಲ್ಲೆಲ್ಲೋ, ಅಲ್ಲೂ ಅನಾಹುತಗಳು ಆಗ್ತವೆ. ಅದು ಬೀಳ್ಸೋದು, ಇದು ಬೀಳ್ಸೋದು, ಗಲಾಟೆ ಆಗೋದು, ಗದ್ದಲ ಆಗೋದು, ಆ ತರದ ರೀತಿಯಲ್ಲಿ ಇದನ್ನ ತಗೊಳಕ್ಕಾಗಲ್ಲ. ಇದು ಭಾವನಾತ್ಮಕವಾಗಿ ನಮ್ಮ ಇದನ್ನು ಕೇಳಿ ಕೇಳಿ ಸಾಕಾಗಿ ನಿಮ್ಮ ಮೇಲೆ ಸಿಟ್ಟು ಬಂದು ನೀವು ಕೂಡ ಅಧಿಕಾರದಲ್ಲಿ ದುರುಪಯೋಗ ಮಾಡ್ಕೋತಾ ಇದ್ದೀರಾ, ದುಡ್ಡು ತಿಂತಾ ಇದ್ದೀರಾ, ಮತ್ತು ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ತಗೊಳ್ತಿದ್ದೀರಾ, ಕೆಲಸ ಮಾಡುವ ನಿಯತ್ತ ಮಾಡಿಲ್ಲ, ನಿಮ್ಮ ಮೇಲೆ ಕ್ರಮ ತಗೋಬೇಕೇ ಹೊರತು ನಾರಾಯಣಗೌಡ್ರ ಮೇಲೆ ತಗೊಳ್ಳೋದ್ರಲ್ಲಿ ಅರ್ಥ ಇದೆಯಾ?
ಹ್ಮ್
ನಾರಾಯಣಗೌಡ್ರ ಹೊಡಿಯಕ್ ಹೋಗಿದ್ರೆ ಆ ಜನಜಾತ್ರೆ ಆದಾಗ ಏನ್ ಬೇಕಾದ್ರೂ ಅನಾಹುತ ಆಗುತ್ತೆ. ಮಾಡಬೇಡಿ ಅಂತ ಕೇಳ್ಕೊಳ್ಳೋದು ಸರ್ಕಾರದ ಕರ್ತವ್ಯ.
ಹ್ಮ್
ಆದ್ರೆ ಅವ್ರನ್ನ ನ್ಯಾಯಾಂಗ ಕಸ್ಟಡಿ ಕೊಡೋದು, ಅರೆಸ್ಟ್ ಮಾಡೋದು, FIR ಹಾಕೋದು ಬಹಳ ಖಂಡನಾರ್ಹವಾದಂತೂ. ದೇಶ, ರಾಜ್ಯ, ನಾಡಿನ ದ್ರೋಹಿಗಳು ಮತ್ತು ರಾಜ್ಯ ಪ್ರೇಮ ಇಲ್ಲದೆ ಇರ್ತಕ್ಕಂಥವ್ರು ಅಂತ ನಾನು ಹೇಳ್ತೀನಿ. ಈ ಮುಖ್ಯಮಂತ್ರಿಗಳು ಮೇನ್ ಜವಾಬ್ದಾರರಾಗ್ತಾರೆ. ಯಾಕಂದ್ರೆ ಪ್ರಥಮ ಪ್ರಜೆ ಅವರೇ ಆಡಳಿತಾತ್ಮಕವಾಗಿ.
ಹ್ಮ್
ಅವ್ರ ಭಾವನೆಯಲ್ಲಿ ಕನ್ನಡ ಕಡ್ಡಾಯ ಮಾಡಿ ಅಂತ ಹೇಳ್ತಾನೆ ಇದ್ದಾರೆ. ಆಮೇಲೆ ಕನ್ನಡ ಮಾತಾಡದೆ ತಪ್ಪಾಗುತ್ತೆ ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಾಗ ನಿಮ್ಮ ಅಧಿಕಾರಿಗಳು ಇಷ್ಟು ದಿವಸ ಯಾಕೆ ಕನ್ನಡ ನಾಮಫಲಕ ಕಿತ್ತಾಕ್ತಿರ್ಲಿಲ್ಲ? ಪರವಾನಗಿ ಹೆಂಗ್ ಕೊಟ್ರಿ?
ಅನುಕೂಲ ಹೆಂಗ್ ಮಾಡ್ಕೊಟ್ರಿ? ತೆರಿಗೆ ಫ್ರೀ ಹೆಂಗ್ ಕೊಟ್ರಿ? IT BTನವ್ರಿಗೆಲ್ಲ ಏನೇನೋ ಅನುಕೂಲ ಜಮೀನೆಲ್ಲ ಕೊಟ್ರಲ್ಲ, ಅವತ್ತಿನ ದಿವಸ ಯಾಕೆ ಹೇಳಿಲ್ಲ ನೀವು? ಈ ಕಡ್ಡಾಯವಾಗಿ ನೀವು ಬೋರ್ಡ್ ಹಾಕದೇ ಇದ್ರೆ ನಿಮಗೆ ಪರವಾನಗಿ ರದ್ದು ಮಾಡ್ತೀವಿ ಅಂತ ಹೇಳಿಲ್ಲ. ಆ ಉಲ್ಲಂಘನೆಗೆ ಜೈಲಿಗೆ ಅವ್ರು ಫಸ್ಟ್ ಹಾಕ್ಬೇಕಾಗಿದೆ, ನಮ್ಮನ್ನಲ್ಲ. ಆದ್ರಿಂದ ಖಂಡಿಸ್ತೀನಿ. ಮತ್ತು ನಾರಾಯಣಗೌಡರು ಏನ್ ಮಾಡಿದ್ದಾರೆ ಅದು ಸರಿ ಇದೆ, ಅದಕ್ಕೆ ನಮ್ಮ ಬೆಂಬಲ ಸಂಪೂರ್ಣ ಇದೆ.
ಈಗ ಮುಖ್ಯಮಂತ್ರಿಗಳು ನವೆಂಬರ್ ಭಾಷಣದಲ್ಲಿ ಹೇಳಿದ್ರು, ಹೆಸರಾಯ್ತು ಕರ್ನಾಟಕ ಉಸಿರಾಯ್ತು ಕನ್ನಡ ಅಂತ ಹೇಳಿ. ಇವಾಗ ಕನ್ನಡದ ಬಗ್ಗೆ ಪ್ರಶ್ನೆ ಮಾಡಿದವ್ರನ್ನ ಉಸಿರು ಎತ್ತದಂಗ್ ಮಾಡ್ತಾ ಇದ್ದಾರೆ ಸರ್. ಇಬ್ಬಗೆ ನೀತಿ ಅಲ್ವಾ ಇದು?
ಇಬ್ಬಗೆಲ್ಲ ನುಡಿದಂತೆ ನಡೆದೆ ಅಂತ ಬಡ್ಕೋತಾ ಇದ್ದಾರೆ. ಏನ್ ಗ್ಯಾರಂಟಿಗಳದು, ನಾವು ನುಡಿದಂತೆ ನಡೆದು ಒಂದೂ ನಡೆದಿಲ್ಲ ಅಂದ್ರೆ ಸತ್ಯ ಸುಳ್ಳಾಗಿ ಸುಳ್ಳನ್ನ ಸತ್ಯವೇ ಅಂತ ತಿಳ್ಕೊಳ್ಳೋ ತರ ನಮಗೆ ನಂಬಿಸ್ತಾ ಇದ್ದಾರೆ. ಯಾವತ್ತು ನುಡಿದಂತೆ ನಡೆದವ್ರೆ? ಆ ಹೆಣ್ಮಕ್ಳಿಗೆ ಕೊಡ್ಬೇಕಾದ ನ್ಯಾಯವಾಗಿ ಕೊಟ್ಟಿಲ್ಲ, ಕರೆಂಟ್ ಸರಿಯಾಗಿ ಕೊಟ್ಟಿಲ್ಲ, ಕಬ್ಬಿನ ಬೆಳೆಗಾರರಿಗೆ ದರ ಕೊಟ್ಟಿಲ್ಲ, ನಾಡಿನ ವಿಚಾರವಾಗಿ ಹೋರಾಟ ಮಾಡಿದವ್ರಿಗೆ ಜೈಲಿಗೆ ಹಾಕ್ತೀರಾ, ನುಡಿದಂತೆ ಹೆಂಗ್ ನಡೆದಿದ್ದೀರಾ, ಕನ್ನಡದ ಅವಮಾನ ಮಾಡಿದ್ದೀರಾ, ಹಿಂಸೆ ಕೊಡ್ತಿದ್ದೀರಾ. ಬಹುತೇಕ ಹೆಚ್ಚು ನೀವು ತಪ್ಪಿತಸ್ಥರು ನೀವೇ ಹೊರತು ನಾವ್ಯಾರು ಅಲ್ಲ. ಹಾಗಾಗಿ ಈ ಸರ್ಕಾರ ಸಾರ್ವಜನಿಕರ ಹಿತಕ್ಕಿಲ್ಲ, ರಾಜ್ಯದ ಹಿತಕ್ಕಿಲ್ಲ, ನಾಡು ನುಡಿ ಗಡಿ ವಿಚಾರಕ್ಕಿಲ್ಲ. ಅದರಿಂದ ಇದನ್ನು ವಿರೋಧಿಸಬೇಕಾಗುತ್ತೆ, ಖಂಡಿಸಬೇಕಾಗುತ್ತೆ. ಜನಶಕ್ತಿ ಹೆಚ್ಚಿಕೊಂಡು ಇನ್ನೂ ಹೆಚ್ಚಿನ ಜನ ಹಾಕಿ ನಾವೆಲ್ಲರೂ ಲಕ್ಷಾಂತರ ಜನ ಈ ಹೋರಾಟ ಮಾಡ್ತೀವಿ. ಹಾಕ್ತೀರಾ ಜೈಲಿಗೆ ನೀವು? ನೀವು ಈಚೆಗಡೆ ಇದ್ರೆ ಹೊರಗಡೆ ಅಧಿಕಾರ ಮಾಡ್ತೀರಾ?
ಅಂದ್ರೆ ಕನ್ನಡಕ್ಕಾಗಿ ಜೈಲ್ ಬರೋ ಚಳುವಳಿ ಆಗ್ಲಿ ಅಂತೀರಾ ನೀವು?
ನಾನಂತೂ ಸಿದ್ಧ ಇದ್ದೀನಿ. ಅದಕ್ಕೆ ನಾರಾಯಣಗೌಡರ ಕೂಟಕ್ಕೆ ಸಂಪೂರ್ಣ ಬೆಂಬಲ. ಅಕಸ್ಮಾತ್ ಹಂಗ ಆಗ್ಬೇಕು ಅಂದ್ರೆ ಹಾಕಿ, ನಾವು ಎಲ್ಲರೂ ಜೈಲಿಗೆ ಹಾಕಿ. ಏನ್ ನಾವೇನ್ ಕೊಲೆ ಮಾಡಿದ್ದೀವ, ದರೋಡೆ ಮಾಡಿದ್ದೀವ, ಇವ್ರ ಮಂತ್ರಿಗಳ ತರ ದುಡ್ಡು ತಿಂದಿದ್ದೀವ, ಇವ್ರ MLA ತರ ಕರಪ್ಟ್ ಆಗಿದ್ದೀವ, ಆಮೇಲೆ ಇವರು ದುಡ್ಡು ಸಿಕ್ಕದವ್ರನ್ನೆಲ್ಲ ಆಚೆ ಬೈಲ್ನಲ್ಲಿ ಆಚೆ ಬಿಟ್ಕೊಳ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಇದೇ ಮುಖ್ಯಮಂತ್ರಿಗಳು 3-4 ಜನನ ಪ್ರೊಸೀಜರಲ್ ಲ್ಯಾಪ್ಸಸ್ ಅಂತ ಅವರು ಕ್ರಿಮಿನಲ್ ಕೇಸ್ಗಳು ಹಾಕಿದ್ದಂತವ್ರನ್ನೆಲ್ಲ ವಾಪಸ್ ಆಚೆ ಕರ್ಸಿದ್ದೀರಾ, ನಮ್ಮನ್ನ ಒಳಗಡೆ ಹಾಕ್ತಿದ್ದೀರಾ. ಇದು ಯಾವ ನ್ಯಾಯ ಮುಖ್ಯಮಂತ್ರಿಗಳು ಅಂತಾನೆ ಕೇಳ್ತೀನಿ ನಾನು.
ಇವತ್ತು DK Shivakumar ಅವ್ರು ಮಾತನಾಡ್ಬೇಕಾದ್ರೆ ಅವರು ಎಲ್ಲೋ ಒಂದ್ ಕಡೆ ಒಂದು ಉದ್ಯಮಿಗಳ ಪರ ಮಾತನಾಡ್ತಾ ಇದ್ದಾರೆ, ಕನ್ನಡದ ಪರ ಮಾತನಾಡ್ತಾ ಇಲ್ಲ. ಯಾಕಂದ್ರೆ DK Shivakumar ಮೂಲತಃ ಉದ್ಯಮಿ, ಹಾಗಾಗಿ ಅವರು ಉದ್ಯಮಿಗಳ ಪರ ಮಾತನಾಡ್ತಾ ಇದ್ದಾರೆ. ಕನ್ನಡಿಗರಾದ್ರೂ ಕನ್ನಡಿಗರಲ್ಲ ಅವ್ರೀಗ.
ಉದ್ಯಮಿಗಳಿಂದ
ಹಲೋ,
ಮಹಿಳೆಯರು ಕಾರ್ಮಿಕ ಸುತ್ತಿಲ್ಲ, ಕನ್ನಡಕ್ಕೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ನಾನು ನನ್ನ ಕುಟುಂಬಕ್ಕೆ ಅನ್ಯಾಯ ಆದ್ರೂ ಕೂಡ ಚಿಂತೆ ಇರ್ತಕ್ಕಂಥ ಒಟ್ಟಿನಲ್ಲಿ ಖಂಡಿಸ್ತೀನಿ. ಇದು ದೊಡ್ಡ ಶಕ್ತಿಯಾಗಿ ಬೆಳಿಬೇಕು ಈ ಸರ್ಕಾರ ಅಂತ. ಯಾವ ಸರ್ಕಾರನಲ್ಲ, ಅದ್ರ ವಿರುದ್ಧವಾಗಿ ನಾವು ಕನ್ನಡದ ಪರ ಇಲ್ಲದೆ ಇರೋರಿಗೆ ನಾಡು ನುಡಿ ಗಡಿ, ಆಮೇಲೆ ಶಿಕ್ಷಣದಲ್ಲಿ ಕನ್ನಡ, ಉದ್ಯೋಗದಲ್ಲಿ ಕನ್ನಡ, ಆಮೇಲೆ ವ್ಯವಹಾರದಲ್ಲಿ ಕನ್ನಡ, ಆಮೇಲೆ ಇಲ್ಲಿ ಬದುಕುವಂತವ್ರು ಕನ್ನಡದ ಮಾತು ಗೊತ್ತಿರ್ಬೇಕು, ಕನ್ನಡದ ವ್ಯವಹಾರ ಗೊತ್ತಿರ್ಬೇಕು, ಅದಕ್ಕೆ ಗೌರವ ಕೊಡಬೇಕು. ಬೇರೆ ಭಾಷೆಯ ದ್ವೇಷಿಕರಲ್ಲ ನಾವು. ಅದು ತಯಾರು ಮಾಡ್ತೀವಿ.
ಈಗ ದ್ವಿಭಾಷಾ ನೀತಿ ಬಂದ್ರೆ ಒಳ್ಳೇದಲ್ವಾ ಸರ್? ನಮ್ಗೆ ತ್ರಿಭಾಷಾ ಬೇಡ, ದ್ವಿಭಾಷಾ ಬೇಕು ಅಂತ ಹೇಳೋದು ಒಳ್ಳೇದಲ್ವಾ?
ತ್ರಿಭಾಷೆ ಅನುಭವಿಸಿ ಇನ್ನೂ ಹೋಗಿದೆ. ಬಿಜೆಪಿ ಇವತ್ತಿನ ದಿವಸ ಒಂದು ವ್ಯಕ್ತಿ ಒಂದು ದೇಶ ಒಂದು ಭಾಷೆ ಅಂತ ರಾಷ್ಟ್ರೀಯ ಭಾಷೆ ಹಿಂದಿ ಒಂದೇ ಇರತಕ್ಕಂಥ ಏರುವ ಹುನ್ನಾರದಲ್ಲಿದ್ದಾರೆ ಅವರು. ಹಾಗಾಗಿ ದ್ವಿಭಾಷಾ ನೀತಿಯನ್ನೇ ಇನ್ಮೇಲೆ ನಾವು ಡಿಮ್ಯಾಂಡ್ ಮಾಡ್ಬೇಕಂತ ಅನಿವಾರ್ಯತೆ ಇದೆ.
Thank you sir.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.